ಶಿಡ್ಲಘಟ್ಟದಲ್ಲಿ ರೈತ ವಿರೋಧಿ ನೀತಿಗಳ ವಿರುದ್ಧ ಬಿಜೆಪಿ ಎತ್ತಿನ ಬಂಡಿ ಮೆರವಣಿಗೆ ಮೂಲಕ ಪ್ರತಿಭಟನೆ. ರಾಜ್ಯ ಸರ್ಕಾರದ ರೈತ ವಿರೋಧಿ ನೀತಿಗಳು, ಬೆಳೆ ಹಾನಿ ಪರಿಹಾರದ ನಿರ್ಲಕ್ಷ್ಯ ಹಾಗೂ ಬೆಂಬಲ ಬೆಲೆ ಜಾರಿಗೆ ಸಂಬಂಧಿಸಿದ ಗೊಂದಲಗಳನ್ನು ಖಂಡಿಸಿ ಗುರುವಾರ ಬಿಜೆಪಿ ವತಿಯಿಂದ ನಗರದಲ್ಲಿ ವಿಶಿಷ್ಟ ರೀತಿಯ ಎತ್ತಿನ ಬಂಡಿ ಪ್ರತಿಭಟನೆ ನಡೆಯಿತು. ಶಿಡ್ಲಘಟ್ಟ ನಗರದ ಬಿಜೆಪಿ ಸೇವಾಸೌಧ ಕಚೇರಿಯಿಂದ ತಾಲೂಕು ಕಚೇರಿಯವರೆಗೆ ಎತ್ತಿನ ಬಂಡಿಯಲ್ಲಿ ಮೆರವಣಿಗೆ ನಡೆಸಿದ ಬಿಜೆಪಿ ಮುಖಂಡರು ಮತ್ತು ಕಾರ್ಯಕರ್ತರು ಸರ್ಕಾರದ ವಿರುದ್ಧ ಘೋಷಣೆಗಳನ್ನು ಕೂಗುತ್ತಾ ರೈತ ಪರ ಧ್ವನಿಯನ್ನು ಎತ್ತಿದರು. ಚಿಕ್ಕಬಳ್ಳಾಪುರ ಬಿಜೆಪಿ ಜಿಲ್ಲಾಧ್ಯಕ್ಷ ಸೀಕಲ್ ರಾಮಚಂದ್ರಗೌಡ ಅವರ ನೇತೃತ್ವದಲ್ಲಿ ನಡೆದ ಈ ಪ್ರತಿಭಟನೆಯಲ್ಲಿ ರಾಜ್ಯ ಸರ್ಕಾರವು ರೈತರ ಸಂಕಷ್ಟದ ಸಮಯದಲ್ಲಿ ಸಂಪೂರ್ಣ ವಿಫಲವಾಗಿದೆ ಎಂಬ ಗಂಭೀರ ಆರೋಪ ಹೊರಿಸಲಾಯಿತು. ಈ ವೇಳೆ ಮಾತನಾಡಿದ ಸೀಕಲ್ ರಾಮಚಂದ್ರಗೌಡ ಅವರು, ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದು 2.5 ವರ್ಷ ಕಳೆದರೂ ಐದು ಗ್ಯಾರಂಟಿಗಳ ಹೆಸರಿನಲ್ಲಿ ಪಡೆದ 136 ಸೀಟುಗಳ ಜನಾಧಿಕಾರವನ್ನು ಸರ್ಕಾರ ಸಮರ್ಪಕವಾಗಿ ಬಳಸಿಕೊಳ್ಳದೆ ಜನರನ್ನು, ವಿಶೇಷವಾಗಿ ರೈತರನ್ನು ನಿರಾಶೆಯಲ್ಲಿಗೆ ತಳ್ಳಿದೆ ಎಂದು ಹೇಳಿದರು. ಅತಿವೃಷ್ಟಿ ಮತ್ತು ಚಂಡಮಾರುತದ ಪರಿಣಾಮವಾಗಿ ಶಿಡ್ಲಘಟ್ಟ ಸೇರಿ ಜಿಲ್ಲೆಯ ಅನೇಕ ಭಾಗಗಳಲ್ಲಿ ಮೆಕ್ಕೆಜೋಳ, ರಾಗಿ ಮೊದಲಾದ ಬೆಳೆಗಳು ಭಾರೀ ಪ್ರಮಾಣದಲ್ಲಿ ಹಾನಿಗೊಳಗಾದರೂ ಆಡಳಿತ ಯಂತ್ರಾಂಗ ಗ್ರಾಮಾಂತರ ಪ್ರದೇಶಗಳಿಗೆ ತಲುಪದೆ ರೈತರು ತೀವ್ರ ನಷ್ಟ ಅನುಭವಿಸುತ್ತಿದ್ದಾರೆ ಎಂದು ಅವರು ಅಸಮಾಧಾನ ವ್ಯಕ್ತಪಡಿಸಿದರು. ಇನ್ನು ಕೇಂದ್ರ ಸರ್ಕಾರವು ಮೆಕ್ಕೆಜೋಳಕ್ಕೆ 2400 ರೂಪಾಯಿ ಬೆಂಬಲ ಬೆಲೆ ನಿಗದಿ ಮಾಡಿದರೂ ರಾಜ್ಯ ಸರ್ಕಾರ ಇನ್ನೂ ಖರೀದಿ ಕೇಂದ್ರಗಳನ್ನು ಆರಂಭಿಸದೇ ಇರುವುದು ರೈತರನ್ನು ಮಾರುಕಟ್ಟೆ ದರದ ದಯೆಗೆಯೇ ಬಿಟ್ಟಿದೆ ಎಂದು ಅವರು ಟೀಕಿಸಿ, ಬೆಂಬಲ ಬೆಲೆ ಘೋಷಣೆ ಇದ್ದು ಪ್ರಯೋಜನವೇನು? ಖರೀದಿ ಕೇಂದ್ರವಿಲ್ಲದೆ ರೈತರು ಯಾರಿಗೆ ಮಾರಬೇಕು? ಸರ್ಕಾರ ತಕ್ಷಣ ಖರೀದಿ ಕೇಂದ್ರಗಳನ್ನು ತೆರೆಯಬೇಕು ಎಂದು ಆಗ್ರಹಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ಯಡಿಯೂರಪ್ಪ ಸರ್ಕಾರದ ಕಾಲದಲ್ಲಿ ನೆರೆ ಪರಿಹಾರವಾಗಿ ನೀಡುತ್ತಿದ್ದ 5 ಲಕ್ಷ ರೂಪಾಯಿ ಮೊತ್ತವನ್ನು ಕಾಂಗ್ರೆಸ್ ಸರ್ಕಾರ 1 ಲಕ್ಷಕ್ಕೆ ಇಳಿಸಿರುವುದು ರೈತರಿಗೆ ಅವಮಾನಕರ ಕ್ರಮ ಎಂದು ಹೇಳಿದರು. ನೆರೆ ಬಂದು ಮನೆ ಕಳೆದುಕೊಂಡು ಬೆಳೆ ನಾಶವಾದ ಕುಟುಂಬಕ್ಕೆ 1 ಲಕ್ಷದಲ್ಲಿ ಜೀವನ ಮರುಪೂರೈಸುವುದು ಹೇಗೆ ಸಾಧ್ಯ? ಪರಿಹಾರವನ್ನು ಮರು 5 ಲಕ್ಷಕ್ಕೆ ಏರಿಸಬೇಕೆಂದು ಅವರು ಒತ್ತಾಯಿಸಿದರು. ಇನ್ನು ಚಿಕ್ಕಬಳ್ಳಾಪುರ ಜಿಲ್ಲೆ ರಾಜ್ಯದ ಪ್ರಮುಖ ಹೂ ಬೆಳೆಗಾರರ ಕೇಂದ್ರವಾಗಿರುವುದರಿಂದ ಶಾಶ್ವತ ನೀರಾವರಿ ಯೋಜನೆಗಳ ಕೊರತೆಯಿಂದ ಪ್ರತಿ ವರ್ಷವೂ ರೈತರು ನಷ್ಟ ಅನುಭವಿಸುತ್ತಿರುವುದನ್ನು ಅವರು ಗಮನ ಸೆಳೆಯುವ ಮೂಲಕ ಸರ್ಕಾರದ ನಿರ್ಲಕ್ಷ್ಯವನ್ನು ಪ್ರಶ್ನಿಸಿದರು. ಇದಲ್ಲದೆ ಜಂಗಮಕೋಟೆ ಹೋಬಳಿಯ ರೈತರ ಪಾರಂಪರಿಕ ಜಮೀನುಗಳನ್ನು ಕೆಐಎಡಿಬಿಗೆ ಹಸ್ತಾಂತರಿಸಿರುವುದು ಕ್ರಮ ಕೃಷಿ ವಲಯಕ್ಕೆ ನೇರವಾಗಿ ಧಕ್ಕೆ ತಂದಿದೆ. ಕೆಐಎಡಿಬಿಗೆ ನೀಡಿರುವ ರೈತರ ಜಮೀನುಗಳನ್ನು ರದ್ದು ಮಾಡಿ ಪುನಃ ರೈತರಿಗೆ ಹಿಂತಿರುಗಿಸಬೇಕೆಂದು ಅವರು ಬೇಡಿಕೆ ಸಲ್ಲಿಸಿದರು. ತಾಲೂಕು ಕಚೇರಿ ಮುಂಭಾಗ ಪ್ರತಿಭಟಿಸಿ ತಹಶೀಲ್ದಾರ್ ಗಗನ ಸಿಂಧು ಮುಖಾಂತರ ರಾಜ್ಯ ಸರ್ಕಾರ ಮತ್ತು ರಾಜ್ಯಪಾಲರಿಗೆ ಮನವಿ ಸಲ್ಲಿಸಿದರು. ಮನವಿಯಲ್ಲಿ ಮೆಕ್ಕೆಜೋಳ ಖರೀದಿ ಕೇಂದ್ರಗಳ ತಕ್ಷಣ ಪ್ರಾರಂಭ, ನೆರೆ ಪರಿಹಾರವನ್ನು 5 ಲಕ್ಷ ರೂಪಾಯಿಗೆ ಏರಿಕೆ, ಮಾವು ಮತ್ತು ಹೂ ಬೆಳೆಗಳಿಗೆ ಶಾಶ್ವತ ನೆರವು, ನೀರಾವರಿ ಯೋಜನೆಗಳ ಜಾರಿಗೆ ಆದ್ಯತೆ ಹಾಗೂ ಕೆಐಎಡಿಬಿಗೆ ನೀಡಿರುವ ಜಮೀನುಗಳನ್ನು ರೈತರಿಗೆ ಹಿಂತಿರುಗಿಸುವಂತೆ ಪ್ರಮುಖ ಬೇಡಿಕೆಗಳನ್ನು ಮನವಿಯಲ್ಲಿ ಸಲ್ಲಿಸಲಾಯಿತು. ಇನ್ನು ಈ ಪ್ರತಿಭಟನೆಯಲ್ಲಿ ಮಾಜಿ ಶಾಸಕ ಎಂ ರಾಜಣ್ಣ, ಬಿಜೆಪಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಮುರಳೀಧರ್, ಮಧು ಸೂರ್ಯನಾರಾಯಣ, ಜಿಲ್ಲಾ ರೈತ ಮೋರ್ಚಾ ಅಧ್ಯಕ್ಷ ಜಿವಿ ರಾಜಶೇಖರ್, ಜಿಲ್ಲಾ ಒಬಿಸಿ ಮೋರ್ಚಾ ಅಧ್ಯಕ್ಷ ಆಂಜನೇಯಗೌಡ, ಶಿಡ್ಲಘಟ್ಟ ಗ್ರಾಮಾಂತರ ಮಂಡಲ ಅಧ್ಯಕ್ಷ ಆನಂದಗೌಡ, ನಗರ ಮಂಡಲ ಅಧ್ಯಕ್ಷ ನರೇಶ್ ಸೇರಿದಂತೆ ವಿವಿಧ ಮೋರ್ಚಾ ಅಧ್ಯಕ್ಷರು, ಕಾರ್ಯಕರ್ತರು ಹಾಗೂ ರೈತರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದ್ದರು.
ಧಿಕ್ಕಾರ, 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 ಧಿಕ್ಕಾರ! ರಾಜ್ಯ ಸರ್ಕಾರ ಬಂದು 2.5 ವರ್ಷ ಆಗ್ತಾ ಇದೆ. ಇಡೀ ರಾಜ್ಯದಲ್ಲಿ ಹೆಣ್ಮಕ್ಳು, ರೈತರು ಸರ್ಕಾರ ನಂಬಿಕೊಂಡು 136 ಸೀಟ್ ಕೊಟ್ಟಿರ್ತಕ್ಕಂಥದ್ದು. 5 ಗ್ಯಾರಂಟಿಗಳು ಕೊಟ್ಟು 5 ಗ್ಯಾರಂಟಿಗಳು ಸರಿಯಾಗಿ ಅದು ಕೂಡ ಕೊಡ್ತಾ ಇಲ್ಲ. 2.5 ವರ್ಷ ಆಗಿದೆ. ಕಾಂಗ್ರೆಸ್ ಸರ್ಕಾರದ ಸೀಟ್ನ ಹಂಚಿಕೆಯ ಕಿತ್ತಾಟ ಇವತ್ತು ನಾಟಿ ಕೋಳಿ ತಿಂಡಿಯಲ್ಲಿ ಇವತ್ತು ದಿನ ಬೆಳಿಗ್ಗೆ ಟಿವಿ ಹಾಕಿದ್ರೆ ರೈತರ ಪರಿಹಾರ ಆಗ್ಲಿ, ರಾಜ್ಯ ಉದ್ಧಾರ ಆಗೋದಾಗ್ಲಿ, ರಾಜ್ಯದಲ್ಲಿ ಗುಂಡಿ ಮುಚ್ಚತಕ್ಕಂತ ಕೆಲಸ ಮಾಡೋದಾಗ್ಲಿ, ಯಾವುದೇ ಒಂದು ಕಾರ್ಯಕ್ರಮಗಳು ಮಾಡ್ತಾ ಇಲ್ಲ. ಇವತ್ತು ದಿನ ಬೆಳಗ್ಗೆ ಅಂದ್ರೆ ಸರ್ಕಾರದ ಸೀಟು ಕಿತ್ತಾಟದಲ್ಲಿ ತೊಡಗಿದ್ದಾರೆ. ರೈತರಿಗೆ ಇವತ್ತು ಸಾಕಷ್ಟು ಕಡೆ ಅತಿ ಮಳೆಯಾಗಿ ಬೆಳೆಗಳು ಹಾಳಿ ಆಗ್ತಾ ಇದೆ. ಚೆನ್ನಾಗಿರೋ ಬೆಳೆಗೆ ಬೆಲೆಗಳು ಬೆಂಬಲ ಬೆಲೆಗಳು ಕೊಡ್ತಾ ಇಲ್ಲ. ಈ ಶಿಡ್ಲಘಟ್ಟದಲ್ಲಿ ಕೂಡ ಇವತ್ತು ನೋಡ್ತಾ ಇದ್ದೆ, ಒಳ್ಳೆ ಬೆಳೆ ಆಗಿದೆ, ಹೊಲಗಳೆಲ್ಲ ಎದ್ದು ನಿಂತ್ಕೊಂಡಿತ್ತು, ತುಂಬಾ ಚೆನ್ನಾಗಾಗಿತ್ತು. ಆದ್ರೆ ಈಗ ಮಳೆ ಬಿದ್ದು ಎಲ್ಲ ಮಲಗ್ಬಿಟ್ಟಿದೆ. ತೆನೆಗಳಲ್ಲೆಲ್ಲ ಇವತ್ತು ಮತ್ತೆ ಮೊಳಕೆ ಬರ್ತಾ ಇದೆ. ಅದನ್ನ ನೋಡೋರು ಯಾರು ಇಲ್ಲ, ಕೇಳೋರು ಯಾರು ಇಲ್ಲ. ರೈತರು ಯಾವ ತರ ಬದುಕ್ಬೇಕಂತಕ್ಕಂಥದ್ದು ದಿಕ್ಕು ತಪ್ಪುದಿನ ಇವತ್ತು ಒದ್ದಾಡ್ತಾ ಇರ್ತಕ್ಕಂಥದ್ದು ರೈತರ ಕೆಲಸ ಆಗಿದೆ. ರೈತರಿಗೆ ಇವತ್ತು ದೇಶದಲ್ಲಿ ನೆಲೆ ಇಲ್ದಂಗಾಗಿದೆ. ರೈತರಿಗೋಸ್ಕರ ಏನಾದ್ರೂ ಒಂದು ಕಾರ್ಯಕ್ರಮ ಹಮ್ಮಿಕೊಳ್ತಕ್ಕಂಥದ್ದನ್ನ ಇವತ್ತು ಯಾವುದೇ ಸರ್ಕಾರ ಬಂದಾಗ, ಈ ನಮ್ಮ ಸರ್ಕಾರ ಬಂದಾಗ ಯಡಿಯೂರಪ್ಪನವರು 5 ಲಕ್ಷ ಕೊಡ್ತಾ ಇದ್ರು. ಇವತ್ತು 1 ಲಕ್ಷಕ್ಕೆ ಇವತ್ತು ಸಿದ್ದರಾಮಯ್ಯ ಸರ್ಕಾರ ಇಳಿಸಿದೆ. ಬೆಂಬಲ ಬೆಲೆಗಳು ಯಾರೂ ಘೋಷಣೆ ಮಾಡ್ತಾ ಇಲ್ಲ. ಇವತ್ತು ಇದ್ರ ವಿರುದ್ಧ ರಾಜ್ಯದಲ್ಲಿ ನಮ್ಮ ರಾಜ್ಯಾಧ್ಯಕ್ಷರಾದ BY Vijendra ಅವರವರು ಕರೆ ಕೊಟ್ಟಾದ್ಮೇಲೆ ಎಲ್ಲಾ ತಾಲೂಕುಗಳಲ್ಲಿ ಇವತ್ತು ಹೋರಾಟ ನಡೀತಾ ಇದೆ. ಸುಮಾರು 150 ತಾಲೂಕಲ್ಲಿ ಇವತ್ತು ಮುಗಿದಿದೆ. ಇವತ್ತು ಕೂಡ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಇಡೀ ಜಿಲ್ಲೆಯಲ್ಲಿ ನಾವು ಹೋರಾಟ ಮಾಡ್ತಾ ಇದ್ದೀವಿ. ಇವತ್ತು ಶಿಡ್ಲಘಟ್ಟದಲ್ಲಿ ಕೂಡ ಇವತ್ತು ಮಾಡ್ತಾ ಇದ್ದೀವಿ. ಶನಿವಾರ ಚಿಂತಾಮಣಿಯಲ್ಲಿ ನಡೀತಾ ಇದೆ. ಈಗಲಾದ್ರೂ ಅವರ ಸೀಟು ಕಿತ್ತಾಟ ಬಿಟ್ಟುಬಿಟ್ಟು ಬೇಗ ಮುಗಿಸ್ಕೊಂಡು ಅವ್ರದ್ದು ಏನ್ ಮಾಡಬೇಕು ಮಾಡಿಕೊಂಡು ರೈತರ ಕೆಲಸ ಮಾಡಬೇಕು. ರೈತರು ಕಂಗಾಲಾಗಿದ್ದಾರೆ, ರೈತರು ಉಳಿಬೇಕು, ರೈತರು ಉಳಿದ್ರನ್ನೇ ರಾಜ್ಯ ಉಳಿಯೋದು, ದೇಶ ಉಳಿಯೋದು ಅಂತೇಳಿ ಈ ಒಂದು ಮನವಿಯನ್ನು ನಮ್ಮ ಎಲ್ಲಾ ಮುಖಂಡರು ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಎಲ್ಲ ನಮ್ಮ ಬಿಜೆಪಿಯ ಹಾಗೂ ಜಿಲ್ಲೆಯ ಮೋರ್ಚಾ ಅಧ್ಯಕ್ಷರು, ತಾಲೂಕು ಅಧ್ಯಕ್ಷರು, ಮೋರ್ಚಾ ಅಧ್ಯಕ್ಷರು, ರೈತರ ಅಧ್ಯಕ್ಷರು, ನಮ್ಮ ಪದಾಧಿಕಾರಿಗಳು, ಮಂಡಲದ ಎಲ್ಲ ಅಧ್ಯಕ್ಷರು, ಪದಾಧಿಕಾರಿಗಳು, ರೈತ ಮುಖಂಡರು ಇವತ್ತು ಎಲ್ಲಾ ಪಂಚಾಯತಿಯಿಂದ ಬಂದಿರತಕ್ಕಂಥದ್ದು. ಇವತ್ತು ಎಲ್ಲರ ಆಗ್ರಹ ಇಷ್ಟೇ, ರೈತರಿಗೆ ಬೆಂಬಲ ಬೆಲೆ ಕೊಡಬೇಕು, ರೈತರಿಗೆ ಆಗ್ತಾ ಇರತಕ್ಕಂಥ ಅತಿವೃಷ್ಟಿ ಒಂದು ಅನಾಹುತಗಳಿಗೆಲ್ಲ ಆಗಿರ್ತಕ್ಕಂಥ ಒಂದು ಪರಿಹಾರ ಕೊಡಬೇಕು ಅಂತ ಈ ಬೇಡಿಕೆಯನ್ನ ಇವತ್ತು ತಹಸೀಲ್ದಾರ್ ಮುಖಾಂತರ ಇವತ್ತು ರಾಜ್ಯ ಸರ್ಕಾರಕ್ಕೆ ಹಾಗೂ ನಮ್ಮ ಗವರ್ನರ್ ಕೂಡ ಕೊಡ್ತಕ್ಕಂಥ ಮನವಿಗೆ ಬಂದಿದ್ದೀವಿ. ಇವತ್ತು ದಯಮಾಡಿ ಇವತ್ತು ಬಂದಿರತಕ್ಕಂಥವ್ರು ಕಡಿಮೆ ಸಂಖ್ಯೆಯಲ್ಲಿ ಬಂದಿದ್ದೀವಿ. ಮುಂದಿನ ದಿನಗಳಲ್ಲಿ ಇದನ್ನ ಪರಿಗಣನೆ ಮಾಡಿ ಏನಾದರೂ ಒಂದು ಮನವೊಲಿಸಿ ಒಂದು ರೈತರ ಪರ ಸರ್ಕಾರ ನಿಲ್ಲಿಲ್ಲ ಉಗ್ರ ಹೋರಾಟ ಮಾಡಬೇಕಂತ ಇವತ್ತು ಎಚ್ಚರಿಕೆಯನ್ನ ಕೊಡ್ತಾ ಇದ್ದೀವಿ.
ಎಲ್ರಿಗೂ ನಮಸ್ಕಾರ. ನಿಮ್ ಮನವಿನ ಸ್ವೀಕರಿಸಿದ್ದೀನಿ ನಾನು. ಮತ್ ನೀವ್ ಹೇಳಿರೋ ಎಲ್ಲ ಇದನ್ನ ಪರಿಹರಿಸೋದಕ್ಕೆ ಎಷ್ಟು ಮಟ್ಟಕ್ಕೆ ಸಾಧ್ಯ ಅದನ್ನ ಪ್ರಯತ್ನ ಪಡ್ತೀವಿ. ನಾವು ಅಧಿಕಾರಿಗಳೆಲ್ಲ ಇರೋದು ರೈತರ ಪರವಾಗಿ, ನಿಮ್ ಪರವಾಗಿ ಕೆಲಸ ಮಾಡ್ಲಿಕ್ಕೆ. ನಿಮ್ ಕೆಲ್ಸಗಳೇನಿದೆ ನಮ್ಮ ಹಂತದಲ್ಲಿ ನಾವು ಮಾಡೋದು ಖಂಡಿತ ಮಾಡ್ಬಿಟ್ಟು ಸರ್ಕಾರದ ಮಟ್ಟಕ್ಕೆ ತಲುಪ್ತೀವಿ. Thank you.
ಯಾರೂ ಕೆಲಸ ಮಾಡ್ತಲ್ಲ ರೈತರದು. ಒಂದು ಕೆಲಸ ಮಾಡಬೇಕು ಅಂತ ಹೇಳಿದ್ರೆ ಇಷ್ಟು ಅಂತ ಹೇಳಿ ನಿಗದಿ ಮಾಡಿದ್ದಾರೆ. ಯಾಕಪ್ಪ ಅಂತ ಹೇಳಿದ್ರೆ, ನಾವು ಆಲ್ರೆಡಿ ಈಗ ಈ ಸರ್ಕಾರದಲ್ಲಿರೋ ಮಂತ್ರಿಗಳಿಗೆ, ಮಿನಿಸ್ಟ್ರಿಗಳಿಗೆಲ್ಲ ಸಂಬಂಧಪಟ್ಟವ್ರಿಗೆ ದುಡ್ಡು ಕೊಟ್ಟು ಬಂದಿದೀವಪ್ಪ, ಆ ಪುಟ್ಟ ದುಡ್ಡನ್ನ ಫಸ್ಟ್ ರಿಕವರಿ ಮಾಡ್ತೀವಿ, ಅದಾದ್ಮೇಲೆ ನಿಮ್ ಕೆಲಸ ಅನ್ನೋ ಮಟ್ಟಕ್ಕೆ ಈಗ ಈ ರೀತಿ ಕೆಲಸ ಮಾಡ್ತಾ ಇದಾರೆ. ಬೇಕಂತ ಹೇಳಿದ್ರೆ ಈ ಅನುಭವದಲ್ಲಿ ಅನುಭವ ಪಡೆದಿರ್ತಕ್ಕಂಥವರು, ಈ ಕಷ್ಟಗಳು ಅನುಭವಿಸ್ತಾ ಇರ್ತಕ್ಕಂಥ ಸುಮಾರು ಜನ ರೈತರು ಮಾತನಾಡೋರು ಇದ್ದಾರೆ. ಎಲ್ರಿಗೂ ಅವಕಾಶ ಸಿಗಲ್ಲ. ಇವ್ರು ಹೇಳ್ತಾರೆ ಏನ್ ಕಷ್ಟ ಇದೆ ಅಂತ ಹೇಳ್ಬಿಡು. ತಾಲೂಕು ಆಫೀಸ್ಗೆ ಹೋದ್ರೆ ಯಾವ ರೀತಿ ತಹಸೀಲ್ದಾರ್ ನಡ್ಕತ್ತಾರೆ, RIಗಳು ನಡ್ಕತ್ತಾರೆ. ಈ ರೀತಿಯಾದಂತಹ ಧೋರಣೆ ಇದ್ರೆ ಯಾವ ರೈತರದು ಎಲ್ಲೂ ಕೆಲಸ ಆಗ್ತಾ ಇಲ್ಲ. ದುಡ್ಡು ಕೊಟ್ರೆ ಮಾತ್ರ. ಈಗ ರಿಯಲ್ ಎಸ್ಟೇಟ್ ದಂಧೆಯಲ್ಲಿ ಯಾರು ಮಾಡ್ತಾ ಇದಾರೋ ಅವ್ರು ಫಿಕ್ಸ್ ಮಾಡ್ಕೊಂತಾರೆ ಇಷ್ಟು ರೇಟು ಅಂತ, ಅವ್ರ ಕೆಲಸಗಳು ಮಾಡ್ಕೊಂಡು ಹೋಗ್ತಾ ಇದಾರೆ. ರೈತರಿಗೆ ಅವ್ರಿಗೆ ಲಂಚ ಕೊಡ್ಲಿಕ್ಕೆ ಅವ್ರ ಹತ್ರ ದುಡ್ಡಿಲ್ಲ, ದುಡ್ಡಿಲ್ಲ ಅಂತ ಹೇಳಿದ್ರೆ ಅವ್ರ ಕೆಲಸ ಆಗಲ್ಲ. ಈ ರೀತಿಯಾದಂತಹ ಒಂದು ಧೋರಣೆ ಈ ಸರ್ಕಾರದಲ್ಲಿ ಇರ್ತಕ್ಕಂಥ, ಈ ಸರ್ಕಾರದ ಅಡಿಯಲ್ಲಿ ಕೆಲಸ ಮಾಡ್ತಕ್ಕಂಥ ಅಧಿಕಾರಿಗಳು ಮಾಡ್ತಾ ಇರ್ತಕ್ಕಂಥದ್ದು.
ನನ್ನ ರೈತ ಸಮಸ್ಯೆ ಏನಂದ್ರೆ, ನಮ್ಮ MLA ಸಾಹೇಬರು ಇಲ್ಲಿ ಗೆದ್ದಾಗ್ಲಿಂದ ನಾನು ಒಂದು ದಾರಿಗೆ ಹೇಳಿದ್ದೀನಿ, ನನ್ನ ಸ್ವಂತಕ್ಕಲ್ಲ, ಎಲ್ಲರೂ ಪ್ರತಿಯೊಬ್ರು ಓಡಾಡುವಂತ ದಾರಿಯಲ್ಲಿ ಅರ್ಜಿ ಕೊಟ್ಟಿದೀವಿ. ಜನಗಳ ಹತ್ರ ರೈತರಿಂದ ಎಲ್ಲ ಫೋಟೋ ತೆಗೆದ್ಬಿಟ್ಟು ವಿಡಿಯೋ ಮಾಡಿಸ್ಬಿಟ್ಟು ಎಲ್ಲರ ಹತ್ರನೂ ಹೋಗಿ ಮಾಡಿದೀನಿ. 3 ವರ್ಷದಿಂದ ಅರ್ಜಿ ಹಂಗೆ ಇದೆ, ಅರ್ಜಿ ಹಂಗೆ ಇದೆ. ಇಗೋ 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 ನಾಳೆ ಇದ್ಗೋ ಮತ್ತೆ ಅಂತಾರೆ, ಮೀಟಿಂಗ್ಲು ಅಂತಾರೆ, ಮತ್ತೆ ನಮ್ಗೂ ಎಲೆಕ್ಷನ್ ಡ್ಯೂಟಿ ಅಂತಾರೆ. ತಹಸೀಲ್ದಾರ್ ಅವರು ಯಾವಾಗ ಹೋದ್ರು ನಮ್ಗೆ ರೆಸ್ಪಾನ್ಸಿಬಿಲಿಟಿನೇ ಕೊಡ್ತಾ ಇಲ್ಲ. ಮತ್ತೆ MP ಹತ್ರನೂ ಕೂಡ ನಾವು ಫೋನ್ ಮಾಡಿಸಿ ಹೇಳ್ಸಿದ್ವಿ, ಇದು ಬಂದ್ಬಿಡ್ತೀವಣ್ಣ ಮಾಡ್ತೀವಣ್ಣ ಅಂತಾರೆ. ಒಂದು ಕ್ಷಣ ಕೂಡ ಅವ್ರು ಇದು ಮಾಡ್ತಾ ಇಲ್ಲ. ಯಾಕೆಂದ್ರೆ ಇದು ಮನೆಯಲ್ಲಿ ದೊಡ್ಡ ಮನುಷ್ಯನ ಇರ್ತಾನೆ, ನಮ್ಮಪ್ಪ ಕುಡಿತಾ ಇದ್ರೆ ನಾನು ಕುಡಿತೀನಿ. ಅದಕ್ಕೋಸ್ಕರ ಇಲ್ಲಿ ಲೀಡರ್ ಅನ್ನೋರು ಒಬ್ರು ಸರ್ಕಾರನೇ ಆ ತರ ಇದೆ, ಸರ್ಕಾರ ಆ ತರ ಇರೋದಕ್ಕೋಸ್ಕರ ಇವರು ಅಧಿಕಾರಿಗಳು ಕೂಡ ಏನ್ ಮಾಡೋಕ್ಕಾಗಲ್ಲ. ಯಾಕಂದ್ರೆ ಯಜಮಾನರು ಜವಾಬ್ದಾರಿ ಇಲ್ಲದೆ ಇದ್ದಾಗ, ಸರ್ಕಾರ ಜವಾಬ್ದಾರಿ ಇಲ್ಲದೆ ಇದ್ದಾಗ ಅಧಿಕಾರಿಗಳು ಏನ್ ಮಾಡ್ತಾರೆ ಹೇಳ್ರಿ. ಒಂದು 3 ವರ್ಷದಿಂದ ನಮ್ಮ MLA ಗೆದ್ದಾಗ್ಲಿಂದ ಅವ್ರಿಗೂ ಸಹ ತಿಳಿಸಿದ್ದೀನಿ, ಅವ್ರು ಕೂಡ ಗಮನದಲ್ಲಿ ಹಾಕೊಂಡಿಲ್ಲ. ಮೊದಲು ನಮ್ಮ ರಾಜಣ್ಣವ್ರು ಇದ್ದಾಗ ಮಾಡಿರೋ ರಸ್ತೆನೇ ಅದು, ಇದುವರೆಗೂ ಅವ್ರು ಮಾಡೇ ಇಲ್ಲ, ಏನೇ ಒಂದು ಕೆಲಸನೇ ಆಗಿಲ್ಲ. ಯಾಕೆ ಅಂದ್ರೆ ಈ ಸರ್ಕಾರ ಅಂತ ಅನ್ಯಾಯ ಸರ್ಕಾರ ಅಂತ ಆಗಿದೆ. ಈ ಸರ್ಕಾರ ಯಾವಾಗ ರೂಢೋಗುತ್ತೋ ಅವಾಗೇ ಒಳ್ಳೇದಾಗುತ್ತೆ ಅಂತ ನನ್ನ ಅನುಭವ ಹೇಳ್ತಾ ಇದ್ದೀನಿ. ಸುಮಾರು ಒಂದು 3 ವರ್ಷದಿಂದ ತಿರುಗಾಡ್ತಾ ಇದ್ದೀನಿ. ನನ್ನ ಸ್ವಂತ ದಾರಿ ಅಲ್ಲ, ನಕ್ಷೆಯಲ್ಲಿರೋ ದಾರಿನೇ, ನಕ್ಷೆ ಸಹ ಕೂಡ ಕೊಟ್ಟಿದ್ದೀನಿ, ಆದ್ರೂ ಸಹ ಅವರು ಬಿಡುಗಡೆ ಮಾಡ್ಕೊಡ್ತಾ ಇರ್ಲಿಲ್ಲ.
ಯಾವೂರಣ್ಣ?
ರೈತರಿಗೆ ಅನ್ಯಾಯ ಮಾಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಪ್ರೋತ್ಸಾಹ ಧನ ನೀಡದಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಪ್ರೋತ್ಸಾಹ ಧನ ನೀಡದೇ ಇರುವ ಕಾಂಗ್ರೆಸ್ ಸರ್ಕಾರಕ್ಕೆ.